Hi everyone, welcome to Join to Learn. ಇವತ್ತಿನ ಒಂದು ಸೆಷನ್ನಲ್ಲಿ 2024 June 2ರ ಪ್ರಚಲಿತ ಘಟನೆಗಳ ಕುರಿತು ಚರ್ಚೆ ಮಾಡೋಣ. ಕ್ಲಾಸನ್ನು ಸ್ಟಾರ್ಟ್ ಮಾಡೋಕ್ಕಿಂತ ಮುಂಚೆ ಒಂದು ಸ್ಮಾಲ್ ಹಾಗೂ ಇಂಪಾರ್ಟೆಂಟ್ ಇನ್ಫಾರ್ಮೇಷನ್. ಪ್ರತಿದಿನ ಬೆಳಿಗ್ಗೆ 9 ಗಂಟೆಗೆ join to learn ಯೂಟ್ಯೂಬ್ನಲ್ಲಿ ಕರೆಂಟ್ ಅಫೇರ್ಸ್ನ ಕ್ಲಾಸ್ ಇರುತ್ತೆ. ಹಾಗೆ ಹಳೆಯ ಕರೆಂಟ್ ಅಫೇರ್ಸ್ನ ಕ್ಲಾಸ್ಗಳನ್ನು ನೋಡೋಕೆ ಕೆಳಗಡೆ ಡಿಸ್ಕ್ರಿಪ್ಷನ್ನಲ್ಲಿ ಪ್ಲೇಲಿಸ್ಟ್ನ ಲಿಂಕನ್ನು ಕೊಡಲಾಗಿದೆ. ಆ ಲಿಂಕ್ ಮೂಲಕ ಹಳೆಯ ಕ್ಲಾಸ್ಗಳನ್ನು ಸಹ ತಾವು ನೋಡ್ಬೋದು. ಮತ್ತು 2024 ಹಾಗೂ 2023ರ ಪ್ರತಿ ತಿಂಗಳ ಪ್ರಚಲಿತ ಘಟನೆಗಳ ನೋಟ್ಸ್, ಟೆಸ್ಟ್ ಮತ್ತು ಕ್ಲಾಸಸ್ಗಳು join to learn ಆ್ಯಪ್ನಲ್ಲಿ ಹಾಗೂ join to learn ಯೂಟ್ಯೂಬ್ನ ಜಾಯಿನ್ ಬಟನ್ನಲ್ಲಿ ಅವೈಲೇಬಲ್ ಇರುತ್ತೆ ಅಂತ ಹೇಳ್ತಾ ಇವತ್ತಿನ ಒಂದು ಸೆಷನ್ನನ್ನು ಸ್ಟಾರ್ಟ್ ಮಾಡೋಣ. ಪ್ರಥಮ ಪ್ರಶ್ನೆ, ಯಾವ ವೈದ್ಯಕೀಯ ಸಂಸ್ಥೆಯು ಕ್ಯಾನ್ಸರ್ ರೋಗಿಯಲ್ಲಿ ಮೊದಲ ಯಶಸ್ವಿ ಹಂದಿ ಯಕೃತ್ತಿನ ಕಸಿಯನ್ನ ಮಾಡಿತು ಅಂತ ಪ್ರಶ್ನೆಯನ್ನ ಕೇಳಿದ್ದಾರೆ. ಆಯ್ಕೆಗಳು ಮ್ಯಾಸಚ್ಯೂಸೆಟ್ಸ್ ಜನರಲ್ ಆಸ್ಪತ್ರೆ, ವಾಯುಪಡೆಯ ವೈದ್ಯಕೀಯ ವಿಶ್ವವಿದ್ಯಾಲಯ, ಅನೂಹಿ ವೈದ್ಯಕೀಯ ವಿಶ್ವವಿದ್ಯಾಲಯದ ಮೊದಲ ಅಂಗಸಂಸ್ಥೆಯ ಆಸ್ಪತ್ರೆ, ಹಾರ್ವರ್ಡ್ ವೈದ್ಯಕೀಯ ಶಾಲೆ. ಸರಿಯಾದ ಉತ್ತರ ಆಯ್ಕೆ 3 ಆಗತ್ತೆ. ಅನೂಹಿ ವೈದ್ಯಕೀಯ ವಿಶ್ವವಿದ್ಯಾಲಯದ ಮೊದಲ ಅಂಗಸಂಸ್ಥೆಯ ಆಸ್ಪತ್ರೆ ಏನಿದೆ, ಇದು ವಿಶ್ವದಲ್ಲೇ ಮೊದಲ ಬಾರಿಗೆ ಒಂದು ಹಂದಿ ಯಕೃತ್ತಿನ, ಅಂದ್ರೆ ಅದನ್ನ ಕಸಿಯನ್ನ ಮಾಡಿದ್ದಾರೆ. ಮನುಷ್ಯನಿಗೆ ಹಂದಿ ಯಕೃತ್ತಿನ ಯಶಸ್ವಿಯಾಗಿ ಕಸಿಯನ್ನ ಮಾಡಿರ್ತಾರೆ. ಚೀನಾದ ಅನೂಹಿ ವೈದ್ಯಕೀಯ ವಿಶ್ವವಿದ್ಯಾಲಯದ ಮೊದಲ ಸಂಯೋಜಿತ ಆಸ್ಪತ್ರೆಯ ವೈದ್ಯರು ಒಂದು ಐತಿಹಾಸಿಕ ಚಿಕಿತ್ಸೆಯನ್ನ ಮಾಡಿದ್ದಾರೆ. ಅಂಗ ನಿರಾಕರಣೆ ಮತ್ತು ಇತರೆ ತೊಡಕುಗಳ ಅಪಾಯವನ್ನ ಕಡಿಮೆ ಮಾಡೋಕೆ ಹಂದಿ ಯಕೃತ್ತನ್ನ 10 ನಿರ್ದಿಷ್ಟ ವಿಧಾನಗಳಲ್ಲಿ ತಳೀಯವಾಗಿ ಮಾರ್ಪಾಡಿಸಿದ್ದಾರೆ. ಈ ಮಾರ್ಪಾಡನ್ನ ಕ್ಸೆನೋ ಟ್ರಾನ್ಸ್ಪ್ಲಾಂಟೇಶನ್ ಅಂತ ಹೇಳಿ ಕರೀತಾರೆ. ಇದನ್ನ ಯಶಸ್ವಿಯಾಗಿ ಕೂಡ ಮಾಡಿರ್ತಾರೆ. ಸೊ ಇದು ಬಹಳ ಇಂಪಾರ್ಟೆಂಟ್ ಆಗುತ್ತೆ, ಯಾಕಂದ್ರೆ ಇಡೀ ಜಗತ್ತಿನಲ್ಲೇ ಮೊದಲ ಬಾರಿಗೆ ಒಂದು ಯಶಸ್ವಿಯಾಗಿ ಈ ಒಂದು ಕಸಿಯನ್ನ ಮಾಡಿರ್ತಾರೆ. ಮುಂದಿನ ಪ್ರಶ್ನೆಯನ್ನ ನೋಡೋಣ. ಇತ್ತೀಚೆಗೆ ಯಾವ ನಗರದಲ್ಲಿ 56 ಡಿಗ್ರಿ ಸೆಲ್ಸಿಯಸ್ ತಾಪಮಾನ ದಾಖಲಾಗಿದೆ ಅಂತ ಪ್ರಶ್ನೆ. ಆಯ್ಕೆಗಳು ಬೆಂಗಳೂರು, ಹೈದರಾಬಾದ್, ದೆಹಲಿ, ನಾಗ್ಪುರ್. ಸರಿಯಾದ ಉತ್ತರ ಆಯ್ಕೆ 4 ಆಗುತ್ತೆ. ರೀಸೆಂಟ್ ಆಗಿ ಮಹಾರಾಷ್ಟ್ರದ ನಾಗ್ಪುರ್ನಲ್ಲಿ 56 ಡಿಗ್ರಿ ಸೆಲ್ಸಿಯಸ್ ತಾಪಮಾನ ದಾಖಲಾಗಿರುತ್ತೆ. ಸೊ ದೆಹಲಿಯಲ್ಲಿ 52 ಡಿಗ್ರಿ ಸೆಲ್ಸಿಯಸ್ ತಾಪಮಾನ ದಾಖಲಾಗಿತ್ತು. ಇವಾಗ ನಾಗ್ಪುರ್ನಲ್ಲಿ 56 ಡಿಗ್ರಿ ಸೆಲ್ಸಿಯಸ್ ತಾಪಮಾನ ದಾಖಲಾಗಿದೆ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಭಾರತೀಯ ಹವಾಮಾನ ಇಲಾಖೆಯ ಸ್ವಯಂಚಾಲಿತ ಹವಾಮಾನ ಕೇಂದ್ರದ ಸಂವೇದಕ ಈ ಒಂದು ತಾಪಮಾನವನ್ನ ದಾಖಲೆ ಮಾಡಿರುತ್ತೆ. ಮುಂದಿನ ಪ್ರಶ್ನೆಯನ್ನ ನೋಡೋಣ.
ಭಾರತದ ಪ್ರಸ್ತುತ ಆರ್ಥಿಕತೆ ಎಷ್ಟು ಅಂತ ಪ್ರಶ್ನೆ. ಆಯ್ಕೆಗಳು 3.5 ಲಕ್ಷ ಕೋಟಿ, 4.5 ಲಕ್ಷ ಕೋಟಿ, 5.5 ಲಕ್ಷ ಕೋಟಿ, 6.5 ಲಕ್ಷ ಕೋಟಿ. ಸರಿಯಾದ ಉತ್ತರ ಆಯ್ಕೆ ಒಂದಾಗುತ್ತೆ. ಭಾರತದ ಪ್ರಸ್ತುತ ಆರ್ಥಿಕತೆ ಎಷ್ಟಿದೆ ಅಂದ್ರೆ 3.5 ಲಕ್ಷ ಕೋಟಿ ಇದೆ. ಸ್ಟಾರ್ ಮಾರ್ಕ್ ಹಾಕೊಳ್ಳಿ, ನಿಮ್ಮ ಎಕ್ಸಾಮ್ನಲ್ಲಿ ಎಕನಾಮಿ ಸೆಕ್ಷನ್ ಅಲ್ಲಿ ಈ ಪ್ರಶ್ನೆಯನ್ನ ಕೇಳ್ತಾರೆ. ಭಾರತದ ಪ್ರಸ್ತುತ ಆರ್ಥಿಕತೆ 3.5 ಲಕ್ಷ ಕೋಟಿ ಡಾಲರ್ ಇದೆ. ಸೊ ಇದನ್ನ 5 ಲಕ್ಷ ಕೋಟಿ ಮಾಡೋಕೆ, 5 ಲಕ್ಷ ಕೋಟಿ ಡಾಲರ್ ಮಾಡೋಕೆ ಭಾರತ ಪ್ರಯತ್ನ ಪಡ್ತಾ ಇದೆ ಮುಂದಿನ ದಿನಗಳಲ್ಲಿ. ಮತ್ತು ಭಾರತದ ಪ್ರಸ್ತುತ ವರ್ಷದಲ್ಲಿ GDP ಬೆಳವಣಿಗೆ ದರ ಎಷ್ಟಿದೆ ಅಂತಂದ್ರೆ 8.2% ದೇಶದ GDP ಪ್ರಗತಿಯಾಗುವಂತಹ ಸಾಧ್ಯತೆ ಇದೆ ಅಂತ ಕೂಡ ಈ ಒಂದು ವರದಿಯ ಮೂಲಕ ಇಲ್ಲಿ ಹೇಳಲಾಗ್ತಾ ಇದೆ. ಸೊ ಮೂಡೀಸ್ ವರದಿ ಇರ್ಬೋದು, ಬೇರೆ ಬೇರೆ ವರದಿಗಳಲ್ಲಿ ಈ ಒಂದು ಪಾಯಿಂಟ್ ಅಥವಾ ಈ ಒಂದು ಡಾಟಾ ಏನ್ ಮಾಡಿರ್ತಾರೆ, ದಾಖಲೆ ಮಾಡಿರ್ತಾರೆ. ಸೊ ಎಕನಾಮಿ ಸೆಕ್ಷನ್ ಅಲ್ಲಿ ಯೂಶುವಲಿ ಈ ಒಂದು GDP ಮೇಲೆ ತಮಗೆ ಪ್ರಶ್ನೆಯನ್ನ ಕೇಳ್ತಾರೆ. ಅಕಾರ್ಡಿಂಗ್ ಟು ಮೂಡೀಸ್ ರಿಪೋರ್ಟ್ ಭಾರತದ GDP ಎಷ್ಟು ಶೇಕಡಾರಷ್ಟು ಪ್ರಗತಿ ಕಾಣುತ್ತೆ ಅಂತ ಕೂಡ ತಮ್ಮ ಎಕ್ಸಾಮ್ ನಲ್ಲಿ ಕೇಳ್ತಾರೆ. ಮುಂದಿನ ಪ್ರಶ್ನೆನ ನೋಡೋಣ. ಮೂಡೀಸ್ ವರದಿಯ ಪ್ರಕಾರ 2025-26ರಲ್ಲಿ ಭಾರತದ GDP ಎಷ್ಟಿರಲಿದೆ ಅಂತ ಪ್ರಶ್ನೆ. ಆಯ್ಕೆಗಳು 6.2%, 6.5%, 6.8%, 7%. ಸರಿಯಾದ ಉತ್ತರ ಆಯ್ಕೆ 2 ಆಗುತ್ತೆ. ಸೊ 2025 ಹಾಗೂ 26ರ ಆರ್ಥಿಕ ವರ್ಷದಲ್ಲಿ ಈ ಒಂದು ಮೂಡೀಸ್ ವರದಿಯ ಪ್ರಕಾರ ಭಾರತದ GDP ಏನಿದೆ ಅದು 6.5% ಇರುತ್ತೆ. ಸೊ ಇದೇ ವರದಿಯ ಪ್ರಕಾರ 2023 ಹಾಗೂ 24ರಲ್ಲಿ ಭಾರತದ GDP ಬೆಳವಣಿಗೆ ದರ ಎಷ್ಟಿರುತ್ತೆ ಅಂದ್ರೆ 6.8% ಇರುತ್ತೆ ಅಂತ ಹೇಳಿ ಈ ಒಂದು ವರದಿಯ ಮೂಲಕ ಇಲ್ಲಿ ಹೇಳಿರ್ತಾರೆ. ಮುಂದಿನ ಪ್ರಶ್ನೆಯನ್ನ ನೋಡೋಣ. ಭಾರತೀಯ ರಿಸರ್ವ್ ಬ್ಯಾಂಕ್ ಎಷ್ಟು ಚಿನ್ನವನ್ನ ಹೊಂದಿದೆ ಅಂತ ಪ್ರಶ್ನೆ. ಆಯ್ಕೆಗಳು 400 ಟನ್, 500 ಟನ್, 600 ಟನ್, 822 ಟನ್. ಸರಿಯಾದ ಉತ್ತರ ಆಯ್ಕೆ 4 ಆಗುತ್ತೆ. ಭಾರತದ ಒಂದು ರಿಸರ್ವ್ ಬ್ಯಾಂಕ್ ಏನಿದೆ ಅದು 822 ಟನ್ನಷ್ಟು ಚಿನ್ನವನ್ನ ಹೊಂದಿರುತ್ತೆ. ಸೊ ಈ ಒಂದು ಚಿನ್ನದಲ್ಲಿ ಅರ್ಧದಷ್ಟು ಚಿನ್ನ ಬ್ಯಾಂಕ್ ಆಫ್ ಇಂಗ್ಲೆಂಡ್ ಮತ್ತು ಬ್ಯಾಂಕ್ ಆಫ್ ಇಂಟರ್ನ್ಯಾಷನಲ್ ಸೆಟಲ್ಮೆಂಟ್ ನಲ್ಲಿ ಇದೆ. ಸೊ ಭಾರತದ ಹೊರಗಡೆನೆ ಅರ್ಧಕ್ಕಿಂತ ಹೆಚ್ಚು ಚಿನ್ನ ಇದೆ ಅಂತ ಹೇಳಿ ನಮಗೆ ಈ ವರದಿಯ ಮೂಲಕ ಗೊತ್ತಾಗ್ತಾ ಇದೆ. ರೀಸೆಂಟ್ ಆಗಿ ಬ್ರಿಟನ್ನಲ್ಲಿ ಇಟ್ಟಂತಹ 100 ಟನ್ ಚಿನ್ನವನ್ನ ಭಾರತೀಯ ರಿಸರ್ವ್ ಬ್ಯಾಂಕ್ ಏನ್ ಮಾಡ್ತಾ ಇದೆ, ತನ್ನ ಭದ್ರ ಕೋಣೆಗಳಿಗೆ ಸುರಕ್ಷಿತವಾಗಿ ಸ್ಥಳಾಂತರ ಮಾಡ್ತಾ ಇದೆ. ಸಪೋಸ್ ನಾವು ಬೇರೆ ದೇಶದಲ್ಲಿ ಚಿನ್ನವನ್ನ ಇಟ್ವಿ ಅಂತಂದ್ರೆ ಅದಕ್ಕೆ ನಾವು ಏನ್ ಮಾಡ್ಬೇಕಾಗುತ್ತೆ, ಚಾರ್ಜಸ್ ಕೂಡ ಕೊಡಬೇಕಾಗುತ್ತೆ, ಅದರ ಮೇಂಟೆನೆನ್ಸ್ ಚಾರ್ಜಸ್ ಅನ್ನ ಕೂಡ ಅಲ್ಲಿ ಕೊಡಬೇಕಾಗುತ್ತೆ. ಹಾಗಾಗಿ ಇವಾಗ Reserve Bank of India RBI ಏನ್ ಮಾಡ್ತಾ ಇದೆ, ಬ್ರಿಟನ್ ಅಲ್ಲಿ ಇದ್ದಂತಹ ತನ್ನ 100 ಟನ್ ಚಿನ್ನವನ್ನ ವಾಪಸ್ ತನ್ನ ಒಂದು ಭದ್ರ ಕೋಣೆಗಳಿಗೆ ಸ್ಥಳಾಂತರ ಮಾಡ್ತಾ ಇದೆ. ಮುಂದಿನ ಪ್ರಶ್ನೆಯನ್ನ ನೋಡೋಣ.
ಇಚ್ಛೆಯ ಮೇರೆಗೆ ಜೀವನ ಅಂತ್ಯಗೊಳಿಸಲು ಉಯಿಲು ಜಾರಿಗೆ ತಂದ ಮೊದಲ ರಾಜ್ಯ ಯಾವುದು ಅಂತ ಪ್ರಶ್ನೆ. ಆಯ್ಕೆಗಳು ಕರ್ನಾಟಕ, ಗೋವಾ, ತೆಲಂಗಾಣ, ಆಂಧ್ರ ಪ್ರದೇಶ್. ಸರಿಯಾದ ಉತ್ತರ ಆಯ್ಕೆ ಎರಡಾಗತ್ತೆ. ರೀಸೆಂಟ್ ಆಗಿ ಗೋವಾ ಏನ್ ಮಾಡಿದೆ ಅಂತಂದ್ರೆ ಇಚ್ಛೆಯ ಮೇರೆಗೆ ಜೀವನವನ್ನ ಅಂತ್ಯಗೊಳಿಸೋಕೆ ಒಂದು ಉಯಿಲನ್ನ ಜಾರಿಗೆ ತಂದಂತಹ ಮೊದಲ ರಾಜ್ಯ ಆಗುತ್ತೆ. ಸೊ ಒಂದು ಅತ್ಯಂತ ಚಿಂತಾಜನಕ ಸ್ಥಿತಿ ಅಂದ್ರೆ ಇವಾಗ ಒಬ್ಬ ಪೇಷಂಟ್ ಇದ್ದಾರೆ, ಬಹಳಷ್ಟು ಕ್ರಿಟಿಕಲ್ ಕಂಡೀಷನ್ ಅಲ್ಲಿ ಇದ್ದಾರೆ, ಚಿಂತಾಜನಕ ಸ್ಥಿತಿಯಲ್ಲಿ ಇದ್ದಾರೆ, ಆ ರೋಗಿ ಚಿಂತಾಜನಕ ಸ್ಥಿತಿಯಲ್ಲಿ ಇದ್ದಾರೆ ಅಂದ್ರೆ ಅವರಿಗೆ ಒಂದು ಚಿಕಿತ್ಸೆಯನ್ನ ನಿಲ್ಲಿಸೋಕೆ ಅವಕಾಶ ಕೊಡಬಹುದು ಅಂತ ಹೇಳಿ 2023 ಮಾರ್ಚ್ನಲ್ಲಿ ಸುಪ್ರೀಂ ಕೋರ್ಟ್ ಏನ್ ಮಾಡುತ್ತೆ, ಒಂದು ತೀರ್ಪನ್ನ ನೀಡುತ್ತೆ. ಸೊ ಈ ರೀತಿಯಾಗಿ end of life care will, end of life care will ಅಂತ ಕರೀತಾರೆ. ಅಂದ್ರೆ ಇಚ್ಛೆಯ ಮೇರೆಗೆ ಜೀವನವನ್ನ ಅಂತ್ಯಗೊಳಿಸುವಂತಹ ಉಯಿಲು ಅಂತ ಹೇಳಿ ಕರೀತಾರೆ. ಸೊ ಇದನ್ನ ಜಾರಿಗೆ ತಂದಂತಹ ಮೊದಲ ರಾಜ್ಯ ಯಾವುದು ಅಂದ್ರೆ ಗೋವಾ ಆಗತ್ತೆ. ಅಂದ್ರೆ ಏನಿದು ಫ್ರೀ will ಅಂತಂದ್ರೆ ವ್ಯಕ್ತಿ ತಾನು ಉಳಿಯೋಕೆ ಸಾಧ್ಯತೆ ಬಹಳ ಕ್ಷೀಣವಾಗಿದೆ ಅಂತ ಒಂದು ಸಂದರ್ಭ ಕ್ರಿಯೇಟ್ ಆದ್ರೆ, ಒಬ್ಬ ರೋಗಿ ಇದ್ದಾರೆ, ಅವರಿಗೆ ಇನ್ನೇನು ಬದುಕುಳಿಯುವಂತಹ ಸಾಧ್ಯತೆ ಬಹಳಷ್ಟು ಕಡಿಮೆ ಇದೆ ಅಂತ ಹೇಳಿ ಅವರಿಗೆ ಗೊತ್ತಾಯ್ತು ಅಂದ್ರೆ ಆ ಒಂದು ಸಂದರ್ಭದಲ್ಲಿ ಚಿಕಿತ್ಸೆಯನ್ನ ನಿಲ್ಲಿಸಿ ಆ ವ್ಯಕ್ತಿಯೇ ಖುದ್ದು ಲಿವಿಂಗ್ will ಮೂಲಕ ಕೋರಿಕೆಯನ್ನ ಸಲ್ಲಿಸಬಹುದು. ಸೊ ಇದಕ್ಕೆ ಏನಂತಾರೆ, ಫ್ರೀ will ಅಂತ ಹೇಳಿ ಕರೀತಾರೆ. ಸೊ ಇದು 226ನೇ ವಿಧಿ ಮೂಲಕ ಹೈಕೋರ್ಟ್ಗೆ ರಿಟ್ ಅರ್ಜಿಯನ್ನ ಸಲ್ಲಿಸಬಹುದು ಅಂತ ಹೇಳಿ 2023ರಲ್ಲಿ ಸುಪ್ರೀಂ ಕೋರ್ಟ್ ಒಂದು ತೀರ್ಪನ್ನ ನೀಡುತ್ತೆ. ಆ ತೀರ್ಪಿನ ಆಧಾರದ ಮೇಲೆ ಈವಾಗ ಈ ಒಂದು ಗೋವಾ ರಾಜ್ಯ ಏನಿದೆ ಇದು ಇಚ್ಛೆಯ ಮೇರೆಗೆ ಜೀವನವನ್ನ ಅಂತ್ಯಗೊಳಿಸುವಂತಹ ಉಯಿಲನ್ನ ಜಾರಿಗೆ ತಂದಂತಹ ಮೊದಲ ರಾಜ್ಯ ಆಗತ್ತೆ. ಮುಂದಿನ ಪ್ರಶ್ನೆಯನ್ನ ನೋಡೋಣ. ಈ ವುಡ್ಡಿ ಸಂಶೋಧನೆಯಲ್ಲಿ ಕೃತಕ ಬುದ್ಧಿಮತ್ತೆಯನ್ನ ಬಳಸುವ ಪ್ರಾಥಮಿಕ ಗುರಿ ಏನು ಅಂತ ಪ್ರಶ್ನೆ. ಆಯ್ಕೆಗಳು ಅಸ್ತಿತ್ವದಲ್ಲಿರುವಂತಹ ಗಂಡು ಸಸ್ಯಗಳನ್ನ ಕ್ಲೋನ್ ಮಾಡೋಕೆ, ಹೆಣ್ಣು ಈ ಉಡಿ ಸಸ್ಯವನ್ನ ಹುಡುಕೋಕೆ, ಹೊಸ ಜಾತಿಯ ಸೈಕಾಡನ್ನ ರಚನೆ ಮಾಡೋಕೆ, ನಿಗಾಯ್ ಅರಣ್ಯದಲ್ಲಿನ ಹವಾಮಾನ ಬದಲಾವಣೆಗಳನ್ನ ಅಧ್ಯಯನ ಮಾಡೋಕೆ. ಸರಿಯಾದ ಉತ್ತರ ಆಯ್ಕೆ ಎರಡಾಗತ್ತೆ. ಸೊ ಒಂದು ಈ ಉಡಿ ಅನ್ನುವಂತಹ ಈ ಪ್ಲಾಂಟ್ನಲ್ಲಿ ಈ ಒಂದು ಸಂಶೋಧನೆಯಲ್ಲಿ ಒಂದು ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಅನ್ನ ರೀಸೆಂಟ್ ಆಗಿ ಬಳಸಿರ್ತಾರೆ. ಯಾಕೆ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಅನ್ನ ಬಳಸ್ತಾ ಇದ್ದಾರೆ ಅಂದ್ರೆ ಒಂದು ಹೆಣ್ಣು ಈ ಉಡಿ ಸಸ್ಯವನ್ನ ಹುಡುಕೋಕೆ ಈ ಒಂದು AI ತಂತ್ರಜ್ಞಾನವನ್ನ ಇಲ್ಲಿ ಬಳಸ್ತಾ ಇದ್ದಾರೆ. ಸೊ ಈ ಉಡಿಗೆ ಒಂದು ಲೋನ್ಲಿ ಪ್ಲಾಂಟ್ ಅಂತ ಕೂಡ ಕರೀತಾರೆ. ಈ ಉಡಿಯನ್ನ ಪತ್ತೆ ಹಚ್ಚೋಕೆ ನಿಗಾಯ್ ಅರಣ್ಯದಿಂದ ಸಾವಿರಾರು ಚಿತ್ರಗಳನ್ನ ವಿಶ್ಲೇಷಣೆ ಮಾಡೋಕೆ ಸಂಶೋಧಕರು AI ಅನ್ನ ಬಳಸ್ತಾ ಇದ್ದಾರೆ. ಹೆಣ್ಣು ಸಸ್ಯದ ಆವಿಷ್ಕಾರ ಏನಿದೆ ಅದು ನೈಸರ್ಗಿಕ ಸಂತಾನೋತ್ಪತ್ತಿಯನ್ನ ಸಕ್ರಿಯಗೊಳಿಸುತ್ತೆ ಮತ್ತು ವಿಮರ್ಶಾತ್ಮಕವಾಗಿ ಅಳಿವಿನ ಅಂಚಿನಲ್ಲಿರುವಂತಹ ಈ ಜಾತಿಯ ಸಂರಕ್ಷಣಾ ಪ್ರಯತ್ನಗಳಲ್ಲಿ ಸಹಾಯವನ್ನ ಕೂಡ ಮಾಡುತ್ತೆ. ಸೊ ಈ ಉಡಿಯನ್ನ ಲೋನ್ಲಿನೆಸ್ ಪ್ಲಾಂಟ್ ಅಂತ ಕೂಡ ಕರೀತಾರೆ. ಮುಂದಿನ ಪ್ರಶ್ನೆಯನ್ನ ನೋಡೋಣ. ಡ್ರೋನ್ಗಳು ಮತ್ತು ಟೆಥರ್ಡ್ ಬಲೂನ್ಗಳನ್ನ ಬಳಸುವಲ್ಲಿ ದೂರ ಸಂಪರ್ಕ ಇಲಾಖೆಯ ಪ್ರಾಥಮಿಕ ಗುರಿ ಏನು ಅಂತ ಪ್ರಶ್ನೆ.
ಆಯ್ಕೆಗಳು: ಮನರಂಜನಾ ಚಟುವಟಿಕೆಗಳನ್ನು ಒದಗಿಸೋಕೆ, ಕಣ್ಗಾವಲು ಸಾಮರ್ಥ್ಯಗಳನ್ನು ಹೆಚ್ಚಿಸೋಕೆ, ತುರ್ತು ಪರಿಸ್ಥಿತಿ ಮತ್ತು ನೈಸರ್ಗಿಕ ವಿಕೋಪಗಳ ನಂತರ 5G ಸಂಪರ್ಕವನ್ನು ತ್ವರಿತವಾಗಿ ಮರುಸ್ಥಾಪನೆ ಮಾಡೋಕೆ, ಪ್ರವಾಸೋದ್ಯಮವನ್ನು ಉತ್ತೇಜನ ಮಾಡೋಕೆ. ಸರಿಯಾದ ಉತ್ತರ ಆಯ್ಕೆ 3 ಆಗುತ್ತೆ. ರೀಸೆಂಟ್ ಆಗಿ ಡ್ರೋನ್ ಮತ್ತು ಟೆಥರ್ಡ್ ಬಲೂನ್ಗಳನ್ನ ಈ ದೂರ ಸಂಪರ್ಕ ಇಲಾಖೆ ಕೂಡ ಬಳಸ್ತಾ ಇದೆ. ಅದರ ಪ್ರಾಥಮಿಕ ಉದ್ದೇಶ ಏನು ಅಂದ್ರೆ, ಕೆಲವೊಂದು ತುರ್ತು ಪರಿಸ್ಥಿತಿಯ ಸಂದರ್ಭದಲ್ಲಿ ಮತ್ತು ನೈಸರ್ಗಿಕ ವಿಕೋಪಗಳ ನಂತರ ಆ ಒಂದು 5G ಸಂಪರ್ಕವನ್ನ ಪುನಃ ಎಸ್ಟಾಬ್ಲಿಷ್ಮೆಂಟ್ ಮಾಡೋಕೆ ಅದನ್ನ ಬಳಸ್ತಾ ಇದ್ದಾರೆ. ಈ ಒಂದು ಏನಾದರೂ ತುರ್ತು ಪರಿಸ್ಥಿತಿ ಬಂತು ಅಂದ್ರೆ, ನೈಸರ್ಗಿಕ ವಿಕೋಪಗಳು ಆಯಿತು, ಲ್ಯಾಂಡ್ ಸ್ಲೈಡು, ಭೂಕಂಪ, ಹೀಗೆ ಒಂದು ನೈಸರ್ಗಿಕ ವಿಕೋಪ ಆದ ನಂತರ ಆ ಒಂದು 5G ಸಂಪರ್ಕವನ್ನ ಮತ್ತೆ ಎಸ್ಟಾಬ್ಲಿಷ್ ಮಾಡೋಕೆ ಡ್ರೋನ್ ಮತ್ತು ಟೆಥರ್ಡ್ ಬಲೂನ್ಗಳನ್ನ ಬಳಸೋಕೆ ರೀಸೆಂಟ್ ಆಗಿ ಡಿಸೈಡ್ ಮಾಡಿರ್ತಾರೆ. ಸೊ ಹಾಗಾಗಿ ಈ ಪಾಯಿಂಟ್ ಬಹಳಷ್ಟು ಇಂಪಾರ್ಟೆಂಟ್ ಆಗುತ್ತೆ. Because suppose ಏನಾದರೂ ಲ್ಯಾಂಡ್ ಸ್ಲೈಡ್ ಆಯಿತು, ಭೂಕಂಪ ಆಯಿತು, ನೈಸರ್ಗಿಕ ವಿಕೋಪ ಆಯಿತು ಅಂತಂದ್ರೆ ಯೂಶುವಲಿ ಮೊಬೈಲ್ ಕನೆಕ್ಟಿವಿಟಿ ಏನಿರುತ್ತೆ ಅದು ಕಮ್ಮಿ ಆಗಿರುತ್ತೆ ಅಥವಾ ಫುಲ್ಲಿ ಡೆಮಾಲಿಷ್ ಆಗಿರುತ್ತೆ. ಅದನ್ನ ಮತ್ತೆ ರೀಎಸ್ಟಾಬ್ಲಿಷ್ ಮಾಡಬೇಕಾದಂತಹ ಅನಿವಾರ್ಯತೆ ಇರುತ್ತೆ. ಹಾಗಾಗಿ ಡ್ರೋನ್ ಮತ್ತು ಟೆಥರ್ಡ್ ಬಲೂನ್ಗಳನ್ನ ಇಲ್ಲಿ ಬಳಸ್ತಾರೆ. ಮುಂದಿನ ಪ್ರಶ್ನೆಯನ್ನ ನೋಡೋಣ. ಹೊಸ ಭದ್ರತಾ ಒಪ್ಪಂದದ ಅಡಿಯಲ್ಲಿ ಸ್ವೀಡನ್ ಯಾವ ರೀತಿಯ ಮಿಲಿಟರಿ ಉಪಕರಣಗಳನ್ನ ಉಕ್ರೇನ್ಗೆ ಕಳುಹಿಸುತ್ತಿದೆ ಅಂತ ಪ್ರಶ್ನೆ. ಆಯ್ಕೆಗಳು: ಸಾಬ್ ಗ್ರಿಫೆನ್ ಯುದ್ಧ ವಿಮಾನಗಳು ಮತ್ತು ASC 890 ಕಣ್ಗಾವಲು ವಿಮಾನಗಳು, ASC 890 ಕಣ್ಗಾವಲು ವಿಮಾನಗಳು ಮತ್ತು ಶಸ್ತ್ರಸಜ್ಜಿತ ಟ್ರ್ಯಾಕ್ ಮಾಡಿದ ಸಿಬ್ಬಂದಿ ಟ್ರಕ್ಗಳು, ಶಸ್ತ್ರಸಜ್ಜಿತ ಸಿಬ್ಬಂದಿ ಟ್ರಕ್ಗಳು ಮತ್ತು ವಿಮಾನ ವಿರೋಧಿ ಕ್ಷಿಪಣಿಗಳು, ಸಾಬ್ ಗ್ರಿಫೆನ್ ಫೈಟರ್ ಜೆಟ್ಗಳು ಮತ್ತು ಟ್ಯಾಂಕ್ ವಿರೋಧಿ ಕ್ಷಿಪಣಿಗಳು. ಸರಿಯಾದ ಉತ್ತರ ಆಯ್ಕೆ 2 ಆಗುತ್ತೆ. ರೀಸೆಂಟ್ ಆಗಿ ಒಂದು ಒಪ್ಪಂದ ಆಗುತ್ತೆ ಸ್ವೀಡನ್ ಮತ್ತು ಉಕ್ರೇನ್ ನಡುವೆ. ಸೊ ಸ್ವೀಡನ್ ಏನ್ ಮಾಡ್ತಾ ಇದೆ, ಉಕ್ರೇನ್ಗೆ ಕೆಲವೊಂದು ಮಿಲಿಟರಿ ಉಪಕರಣಗಳನ್ನ ಕಳಿಸ್ತಾ ಇದೆ ಈ ಒಂದು ಒಪ್ಪಂದದ ಪ್ರಕಾರ. ಅದರಲ್ಲಿ ASC 890 ಕಣ್ಗಾವಲು ವಿಮಾನ ಮತ್ತು ಶಸ್ತ್ರಸಜ್ಜಿತ ಟ್ರ್ಯಾಕ್ ಮಾಡಿದ ಸಿಬ್ಬಂದಿ ಟ್ರಕ್ಗಳನ್ನ ಕಳಿಸ್ತಾ ಇದೆ. ಸೊ ಎರಡು ASC 890 ಕಣ್ಗಾವಲು ವಿಮಾನ ಮತ್ತು ಅದರ ಎಲ್ಲಾ ಶಸ್ತ್ರಸಜ್ಜಿತ ಟ್ರ್ಯಾಕ್ ಮಾಡಿದ ಸಿಬ್ಬಂದಿ ಟ್ರಕ್ಗಳನ್ನ ಉಕ್ರೇನ್ಗೆ ಸ್ವೀಡನ್ ಏನ್ ಮಾಡ್ತಾ ಇದೆ, ಈ ಒಪ್ಪಂದದ ಅಂಗೀಕಾರದ ಮೇಲೆ ಕಳಿಸ್ತಾ ಇದೆ. ಮುಂದಿನ ಪ್ರಶ್ನೆನ ನೋಡೋಣ. 2024ರಲ್ಲಿ ನಿಮ್ಯಾನ್ಸ್ ಯಾವ ಮಹತ್ವದ ಪ್ರಶಸ್ತಿಯನ್ನ ಪಡೆದುಕೊಂಡಿದೆ ಅಂತ ಪ್ರಶ್ನೆ. ಆಯ್ಕೆಗಳು: ವೈದ್ಯಕೀಯದಲ್ಲಿ ನೊಬೆಲ್ ಪ್ರಶಸ್ತಿ, ಆರೋಗ್ಯ ಪ್ರಚಾರಕ್ಕಾಗಿ ನೆಲ್ಸನ್ ಮಂಡೇಲಾ ಪ್ರಶಸ್ತಿ, ಜಾಗತಿಕ ಮಾನಸಿಕ ಆರೋಗ್ಯ ನಾಯಕತ್ವ ಪ್ರಶಸ್ತಿ, WHO excellence in neuro science ಪ್ರಶಸ್ತಿ. ಸರಿಯಾದ ಉತ್ತರ ಆಯ್ಕೆ 2 ಆಗುತ್ತೆ. 2024ರಲ್ಲಿ ರೀಸೆಂಟ್ ಆಗಿ ನಿಮ್ಯಾನ್ಸ್ ಏನ್ ಮಾಡಿದೆ, ಆರೋಗ್ಯ ಪ್ರಚಾರಕ್ಕಾಗಿ ನೆಲ್ಸನ್ ಮಂಡೇಲಾ ಪ್ರಶಸ್ತಿಯನ್ನ ಪಡ್ಕೊಂಡಿರುತ್ತೆ. National Institute of Mental Health and Neuro Sciences NIMHANS ಇದು 2024ರಲ್ಲಿ WHO ಕೊಡುವಂತಹ ಆರೋಗ್ಯ ಪ್ರಚಾರಕ್ಕಾಗಿ ನೆಲ್ಸನ್ ಮಂಡೇಲಾ ಪ್ರಶಸ್ತಿಯನ್ನ ಪಡ್ಕೊಂಡಿರುತ್ತೆ.
ಜಾಗತಿಕವಾಗಿ ಆರೋಗ್ಯವನ್ನ ಉತ್ತೇಜನ ಮಾಡುವಲ್ಲಿ ಅತ್ಯುತ್ತಮ ಸಾಧನೆಗಳನ್ನ ನಿಮ್ಯಾನ್ಸ್ ಮಾಡಿರೋದ್ರಿಂದ ಅದನ್ನ ಗುರುತಿಸಿ ಈ ಪ್ರಶಸ್ತಿಯನ್ನ ಕೊಟ್ಟಿರ್ತಾರೆ. ಆರೋಗ್ಯ ಪ್ರಚಾರಕ್ಕಾಗಿ ನೆಲ್ಸನ್ ಮಂಡೇಲಾ ಪ್ರಶಸ್ತಿಯನ್ನ WHO ಏನ್ ಮಾಡಿದೆ? 2019ರಲ್ಲಿ ರಚನೆ ಮಾಡಿದೆ. ಬಹಳ ಇಂಪಾರ್ಟೆಂಟ್ ಆಗುತ್ತೆ, ಕೇಳ್ತಾರೆ. ನೆಲ್ಸನ್ ಮಂಡೇಲಾ ಪ್ರಶಸ್ತಿಯನ್ನ ಯಾವ ಇಯರ್ನಲ್ಲಿ ಎಸ್ಟಾಬ್ಲಿಷ್ಮೆಂಟ್ ಮಾಡಿದ್ರು ಅಂದ್ರೆ 2019 ಅಲ್ಲಿ ಎಸ್ಟಾಬ್ಲಿಷ್ಮೆಂಟ್ ಮಾಡ್ತಾರೆ. ಈ ಪ್ರಶಸ್ತಿಯನ್ನ ಆರೋಗ್ಯವನ್ನ ಸುಧಾರಣೆ ಮಾಡೋಕೆ ಗಮನಾರ್ಹ ಕೊಡುಗೆಯನ್ನ ನೀಡಿದ ವ್ಯಕ್ತಿಗಳು, ಸಂಸ್ಥೆ ಮತ್ತು ಗುಂಪುಗಳನ್ನ ಗೌರವಿಸೋಕೆ ವಿನ್ಯಾಸ ಮಾಡಿರ್ತಾರೆ. ಮುಂದಿನ ಪ್ರಶ್ನೆಯನ್ನ ನೋಡೋಣ. ವಿಶ್ವ ಹಾಲು ದಿನವನ್ನ ಪ್ರತಿ ವರ್ಷ ಯಾವಾಗ ಆಚರಿಸಲಾಗುತ್ತದೆ ಅಂತ ಪ್ರಶ್ನೆ. ಆಯ್ಕೆಗಳು ಮೇ 31, ಜೂನ್ 1, ಜೂನ್ 3, ಜೂನ್ 5. ಸರಿಯಾದ ಉತ್ತರ ಆಯ್ಕೆ 2 ಆಗುತ್ತೆ. ಸೊ ಪ್ರತಿ ವರ್ಷ ಜೂನ್ 1ರಂದು ವರ್ಲ್ಡ್ ಮಿಲ್ಕ್ ಡೇ ಅಂತ ಹೇಳಿ ಸೆಲೆಬ್ರೇಟ್ ಮಾಡ್ತಾರೆ. ಸೊ ಪ್ರತಿ ವರ್ಷ ಜೂನ್ 1ರಂದು ವಿಶ್ವ ಹಾಲು ದಿನ ಅಂತ ಹೇಳಿ ಆಚರಣೆ ಮಾಡ್ತಾರೆ. ಸೊ ಇದನ್ನ 2001ರಲ್ಲಿ ವಿಶ್ವಸಂಸ್ಥೆಯ ಆಹಾರ ಮತ್ತು ಕೃಷಿ ಸಂಸ್ಥೆ ಸ್ಥಾಪನೆ ಮಾಡುತ್ತೆ. ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಸೊ ಯಾವಾಗ ಇದನ್ನ ಸ್ಟಾರ್ಟ್ ಮಾಡಿದ್ರು? 2001 ಅಲ್ಲಿ ಸ್ಟಾರ್ಟ್ ಮಾಡ್ತಾರೆ. ಯಾರು ಸ್ಟಾರ್ಟ್ ಮಾಡ್ತಾರೆ? ವಿಶ್ವಸಂಸ್ಥೆಯ ಆಹಾರ ಮತ್ತು ಕೃಷಿ ಸಂಸ್ಥೆ ಇದನ್ನ ಸ್ಥಾಪನೆ ಮಾಡುತ್ತೆ. 2024ರ ವಿಶ್ವ ಹಾಲು ದಿನದ ವಿಷಯ, ಥೀಮ್ ಏನು ಅಂತಂದ್ರೆ, ಜಗತ್ತನ್ನ ಪೋಷಿಸಲು ಗುಣಮಟ್ಟದ ಪೋಷಣೆಯನ್ನ ತಲುಪುವಲ್ಲಿ ಡೈರಿ ವಹಿಸುವಂತಹ ಪ್ರಮುಖ ಪಾತ್ರವನ್ನ ಆಚರಿಸುವುದು ಅಂತ ಇದರ ಅರ್ಥ. ಸೊ ಡೈರಿ ಏನ್ ಮಾಡುತ್ತೆ ಅಂದ್ರೆ ಮಿಲ್ಕ್ ಡೈರಿ. ಸೊ ಡೈರಿ ಏನ್ ಮಾಡುತ್ತೆ? ಅದು ಪ್ರಮುಖ ಪಾತ್ರವನ್ನ ವಹಿಸುತ್ತೆ. ಅದನ್ನ ಆಚರಣೆ ಮಾಡೋದು ಈ ವರ್ಷದ ಒಂದು ವಿಷಯ, ಥೀಮ್ ಆಗುತ್ತೆ. ಭಾರತದಲ್ಲಿ ಶ್ವೇತ ಕ್ರಾಂತಿಯ ಪಿತಾಮಹ ಅಂತ ಹೇಳಿ ನಾವು ಡಾಕ್ಟರ್ ವರ್ಗೀಸ್ ಕುರಿಯನ್ ಅವರಿಗೆ ಕರಿತೀವಿ. So father of white revolution ಅಂತ ಕೂಡ ಕರಿತೀವಿ. ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಭಾರತದಲ್ಲಿ ಶ್ವೇತ ಕ್ರಾಂತಿಯ ಪಿತಾಮಹ ಅಂತ ಯಾರಿಗೆ ಕರೀತಾರೆ? ಡಾಕ್ಟರ್ ವರ್ಗೀಸ್ ಕುರಿಯನ್ ಅವರಿಗೆ ಕರೀತಾರೆ. ಸೊ ಭಾರತದಲ್ಲಿ 1970ರಲ್ಲಿ ಶ್ವೇತ ಕ್ರಾಂತಿ ಆರಂಭ ಆಯಿತು. ಸೊ ಅದೇ ರೀತಿ ಫಾದರ್ ಆಫ್ ಗ್ರೀನ್ ರೆವಲ್ಯೂಷನ್, ಹಸಿರು ಕ್ರಾಂತಿಯ ಪಿತಾಮಹ ಭಾರತದಲ್ಲಿ ಯಾರಿಗೆ ಕರೀತಾರೆ? ಸ್ವಾಮಿನಾಥನ್ ಅವರಿಗೆ ಕರೀತಾರೆ. ಸೊ MS Swaminathan ಅವರಿಗೆ ಭಾರತದಲ್ಲಿ ಹಸಿರು ಕ್ರಾಂತಿಯ ಪಿತಾಮಹ ಅಂತ ಹೇಳಿ ಕರೀತಾರೆ. ಹಾಗಾಗಿ ಈ ಎಲ್ಲಾ ಪಾಯಿಂಟ್ಸ್ಗಳು ಕೂಡ ತಮ್ಮ ಗಮನಕ್ಕೆ ಇರಬೇಕಾಗುತ್ತೆ. ಸೊ ಇವಿಷ್ಟು ಇವತ್ತಿನ ಕ್ಲಾಸ್ನ ಡಿಸ್ಕಷನ್ ಪ್ಲಸ್ ಇನ್ಫಾರ್ಮೇಶನ್ ಆಗಿರುತ್ತೆ. ಕ್ಲಾಸ್ ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಈ ನಾಲೆಡ್ಜನ್ನು ನಿಮ್ಮ ಫ್ರೆಂಡ್ಸ್ ಜೊತೆ ಕೂಡ ಶೇರ್ ಮಾಡ್ಕೊಳ್ಳಿ. ಹಾಗೆ ನೀವಿನ್ನು join to learn ಯೂಟ್ಯೂಬನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿರಲಿಲ್ಲ ಅಂದರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಸಬ್ಸ್ಕ್ರೈಬ್ ಬಟನ್ ಪಕ್ಕದಲ್ಲಿ ಜಾಯಿನ್ ಬಟನ್ ಕೂಡ ಇರುತ್ತೆ. ಜಾಯಿನ್ ಬಟನ್ ವಿಶೇಷತೆ ಏನು ಅಂತಂದ್ರೆ, ಪ್ರತಿ ತಿಂಗಳ ಪ್ರಚಲಿತ ಘಟನೆಗಳ ಮ್ಯಾರಥಾನ್ ಕ್ಲಾಸಸ್ ಇಲ್ಲಿ ಅವೈಲೇಬಲ್ ಇರುತ್ತೆ. ಯಾವುದೇ ರೀತಿ ಆಡ್ಸ್ ಇರೋದಿಲ್ಲ, ಆಡ್ಸ್ ಫ್ರೀ ಕ್ಲಾಸಸ್ ಇರುತ್ತೆ. ಕಂಪ್ಲೀಟ್ ಮಂತ್ ಕ್ಲಾಸಸ್ ಅನ್ನ ಒಂದು ಸಿಂಗಲ್ ಲಾಂಗ್ ವಿಡಿಯೋದಲ್ಲಿ ತಾವಿಲ್ಲಿ ನೋಡಬಹುದು. ಮತ್ತು join to learn official app ಇರುತ್ತೆ. ತಾವೇನಾದರೂ ಮನೆಯಲ್ಲಿ ಕುಳಿತು ಸೆಲ್ಫ್ ಸ್ಟಡಿಯನ್ನ ಮಾಡ್ತಾ ಇದ್ರೆ KAS, PSI, PDO, PC, VAO, AAO ಹೀಗೆ ಕರ್ನಾಟಕದ ಎಲ್ಲ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಕ್ಲಾಸಸ್, ನೋಟ್ಸ್ ಮತ್ತು ಪರೀಕ್ಷಾ ಸರಣಿ Join to learn ಆ್ಯಪ್ನಲ್ಲಿ ಅವೈಲೇಬಲ್ ಇರುತ್ತೆ. ಈ ಒಂದು ಆ್ಯಪ್ ಮೂಲಕ ತಮ್ಮ ಪ್ರಿಪ್ರೇಷನನ್ನು ಮತ್ತಷ್ಟು ಸ್ಮಾರ್ಟ್ ಆಗಿ, ಎಫೆಕ್ಟಿವ್ ಆಗಿ ಮತ್ತು ಫ್ರೂಟ್ಫುಲ್ ಆಗಿ ಕೂಡ ಮಾಡ್ಕೋಬಹುದು ಅಂತ ಹೇಳ್ತಾ ಮತ್ತೆ ಮುಂದಿನ ಸೆಷನ್ನಲ್ಲಿ ಮತ್ತೊಂದು ವಿಷಯದ ಕುರಿತು ಮಾತನಾಡೋಣ. ಧನ್ಯವಾದಗಳು.